ಲೈವ್ ಬರ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಲೆಜೆಂಡ್, ಅದು ಪುಸ್ತಕ. ಇವರು ಕನ್ನಡ ರಾಜು ಅವರು ಮತ್ತೆ
ರವಿಶಂಕರ್ ರವಿಶಂಕರ್
ರವಿಶಂಕರ್ ಅವರು ನೋಡಿ ಇದನ್ನ ಕೊಟ್ಟಿದ್ದಾರೆ ನನಗೆ. ಅಣ್ಣವರ ಅಭಿಮಾನಿ ಅಂತ ಹೇಳ್ಬಿಟ್ಟು ನಿಮಗೂ ಒಂದು ಬುಕ್ ಇರಲಿ ಭಟ್ರೆ ಅಂತ ಹೇಳ್ಬಿಟ್ಟು ಬಂದು ಕೊಟ್ಟಿದ್ದಾರೆ. ಬಹಳ ಖುಷಿ ಆಯಿತು.
ಅಣ್ಣವರ ಜೀವನ ಚರಿತ್ರೆ.
ಇದು ಅಣ್ಣವರ ಜೀವನ ಚರಿತ್ರೆ ಅಂತ ಹೇಳ್ಬಿಟ್ಟು. ಸೊ ಬಹಳ ಖುಷಿ ಆಗುತ್ತೆ ನೋಡಿ, ಎಲ್ಲರೂ ನೋಡಿ. ಇದು ಇವರಲ್ಲಿ ಸಿಗತ್ತೆ ಬುಕ್ಗಳು. ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಇದರಲ್ಲಿ ಹಾಕಿರ್ತೀನಿ. ಈ ಲೈವಲ್ಲಿ ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ನಮ್ಮ ಇವ್ರದ್ದು ರವಿಶಂಕರ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಈ ಬುಕ್ ಬೇಕಂತ ಹೇಳಿದ್ರೆ ಯಾರಾದರೂ ಅವ್ರನ್ನ ಫೋನ್ ಮಾಡಿ ಹೇಳಿದ್ರೆ ಅವರು ನಿಮ್ಗೆ ತಲುಪಿಸ್ತಾರೆ. ಇಲ್ಲ ಇಲ್ಲಿ ಹತ್ರನೇ ಇರೋದು ಮಲ್ಲೇಶ್ವರದಲ್ಲಿ, ಮಲ್ಲೇಶ್ವರಂ ಇರೋದಲ್ಲ ನೀವು ಹತ್ರ ಇರೋದು. ಸೊ ಅವರು ಅವ್ರಿಗೆ ಅವ್ರು ಫೋನ್ ಮಾಡಿದ್ರೆ ಅವ್ರ ಬುಕ್ ನಿಮ್ಗೆ ತಲುಪಿಸ್ತಾರೆ.
ಇಲ್ಲಾಂದ್ರೆ ನಿಮ್ಮ ಅಂಗಡಿಯಲ್ಲೂ ಒಂದು ಸ್ವಲ್ಪ ಕೊಟ್ಟಿದ್ದೀನಿ.
ಹಾ, ಪರವಾಗಿಲ್ಲ ಪರವಾಗಿಲ್ಲ. ನೋಡಿ, ನಮ್ಮ ಅಂಗಡಿನಲ್ಲೂ ಕೊಟ್ಟಿರ್ತಾರಂತೆ. ಯಾರಾದರೂ ಬಂದು ಬೇಕಾದ್ರೆ ತಗೋಬಹುದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಜೊತೆಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಈ ಲೈವಲ್ಲಿ ನಾನು ಹಾಕಿರ್ತೀನಿ. ಯಾರಿಗಾದ್ರೂ ಬುಕ್ ಬೇಕಂದ್ರೆ ಅಣ್ಣವರ ಜೀವನ ಚರಿತ್ರೆ ಪ್ಲಸ್ ಇದು ಎರಡೂ ಅವರು ಆದಷ್ಟು ಎಲ್ಲರಿಗಿಂತ ಕಡಿಮೆ ರೇಟಲ್ಲಿ ಕೊಡ್ತಾರೆ. ಯಾಕಂದ್ರೆ ಅವ್ರದ್ದು ಒಂದು ಜೀವನ ನಡಿಬೇಕು. ಆದ್ರಿಂದ ಎಲ್ರಿಗೂ ಕೊಡೋಕ್ಕಾಗಲ್ಲ ಫ್ರೀಯಾಗಿ. ಯಾಕಂದ್ರೆ ಫ್ರೀಯಾಗಿ ಕೊಡೋಕ್ಕಾದ್ರೆ ಅವರು ಮ್ಯಾನುಫ್ಯಾಕ್ಚರ್ ಮಾಡೋದು, ಪ್ರಿಂಟಿಂಗು ಅದೆಲ್ಲ ಕೆಲಸಗಳಿರ್ತದೆ, ಅದೆಲ್ಲ ತುಂಬ ಖರ್ಚುಗಳಿದೆ. ಯಾಕಂದ್ರೆ ಈ ಕಾಲದಲ್ಲಿ ಗೊತ್ತು ನಿಮಗೆ ಎಷ್ಟು ಖರ್ಚಿದೆ ಬೆಂಗಳೂರು ನಗರದಲ್ಲಿ ಅಂತ. ಸೊ ಆದ್ರಿಂದ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಮತ್ತೆ ಬುಕ್ಗಳು ಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಮತ್ತೆ ರವಿಶಂಕರ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಎರಡನ್ನೂ ಹಾಕಿರ್ತೀನಿ. ಸೊ ಬೇಕಾದವ್ರು ಬಂದು ತಗೋಬೇಕಂತ ಅಣ್ಣವ್ರ ಅಭಿಮಾನಿಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ರಾಜು ಅವರೇ, ನೀವೇನಾದ್ರು ಹೇಳ್ತೀರಾ?
ಇದೊಂದು ಇದೊಂದು ಸೆಟ್ ಇದು ನಾನು ಹೇಳ್ತೀನಿ.
ಹಾ, ಹೇಳಿ, ನೀವು ಹೇಳಿ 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 ಸ್ವಲ್ಪ ಈ ಕಡೆ ಬನ್ನಿ.
ಹಾಂ, ಇಲ್ಲ ಇಲ್ಲ, ನಮ್ಮ ಟ್ರಸ್ಟು ಇದನ್ನು ಇವರಿಗೆ ಗಣೇಶ್ ಅವ್ರಿಗೆ ನಮ್ಮ ಕಡೆಯಿಂದ ಅವ್ರ ಪುಸ್ತಕ ತಗೊಳ್ತಾ ಇದ್ದಾರೆ. ಅವ್ರಿಗೆ ನಾವು ಸಂತೋಷದಿಂದ ಕೊಡ್ತಾ ಇದ್ದೀವಿ.
ಅವ್ರ ಟ್ರಸ್ಟ್ ಕಡೆಯಿಂದ ಅವರ ಟ್ರಸ್ಟ್ ಕಡೆಯಿಂದ ಇದು ನನ್ಗೆ ಕೊಟ್ಟಿದ್ದಾರೆ ಇವರು.
ನಿಮಗೆ ಏನಾದರೂ ಬೇಕಾದರೆ.
ಡಾಕ್ಟರ್ ರಾಜ್ಕುಮಾರ್ ಅವರ ಬದುಕಿನ ಯಶೋಗಾಥೆ ಕುರಿತು ಹತ್ತು ಸಂಚಿಕೆ ಇದೆ ಇದರಲ್ಲಿ ಅಣ್ಣವ್ರದ್ದು ಪ್ರತಿಯೊಂದು. ನಾನು ಇದನ್ನ ಬುಕ್ ತಪ್ಪದೇ ದಿನ ಓದ್ತೀನಿ. ಯಾಕಂದ್ರೆ ನಮ್ಗೆ ಅಣ್ಣವ್ರ ಬಗ್ಗೆ ಬಹಳ ಅಭಿಮಾನ, ಬಹಳ ಪ್ರೀತಿ. ಚಿಕ್ಕ ವಯಸ್ಸಿಂದ ನನಗೆ ನನ್ ನನಗೀಗ ಅರವತ್ತೈದು ಆಗಿದೆ, ನನಗೆ ಹನ್ನೆರಡು ಹದಿಮೂರು ವಯಸ್ಸಿಂದ ಅಣ್ಣವ್ರ ಮೇಲೆ ಪ್ರೀತಿ. ಸೊ ಅವ್ರು ಈ ಬುಕ್ ತಂದು ಕೊಟ್ಟಿದ್ದಾರೆ ಅಂದ್ರೆ ನಾವು ಚಿತ್ರಗಳು ನೋಡಿ ಇಷ್ಟನ್ನ ಅಣ್ಣವ್ರದ್ದು ಒಂದು ಗುಣಗಳು ನಾವು ತಿಳ್ಕೊಂಡಿದೀವಿ, ನಾವು ಅದು ಪಾಲನೆ ಮಾಡ್ತಾ ಇದೀವಿ ಅಂತ. ಅದು ನನ್ಗೆ ಗೊತ್ತಿಲ್ಲ. ಆ ಮನುಷ್ಯ ಅಂದ್ಮೇಲೆ ಸ್ವಲ್ಪ ಕೋಪ ತಾಪ ಇರುತ್ತೆ, ಆದ್ರೆ ಅಣ್ಣವ್ರ ತರ ಯಾರು ಬರಕ್ಕಾಗಲ್ಲ. ಸೊ ಈ ಬುಕ್ ಕೊಟ್ಟಿದ್ರಿಂದ ಇದರಲ್ಲಿ ಇನ್ನೂ ಅಣ್ಣವ್ರ ವಿಷಯಗಳು ಬೇಕಾದಷ್ಟು ಸಿಗುತ್ತೆ ನಮ್ಗೆ. ಸೊ ಇದನ್ನ ನೋಡಿ ಅದನ್ನ ನಾವು ಜೀವನದಲ್ಲಿ ಅಳಿಸ್ಬೋ ಅಳಿಸ್ಕೊಳ್ಬಹುದು ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಸ್ಕಾರ ಸರ್, ನಿಮ್ಗೂ ತುಂಬಾ ಧನ್ಯವಾದ. ರಾಜು ಅವರೇ, ನಿಮಗೂ ಧನ್ಯವಾದ. ಇಲ್ಲಿವರೆಗೆ ಬಂದು ನನಗೆ ನಿಮ್ಗೆ ನನಗೆ ಆಶೀರ್ವಾದ ಮಾಡಿದ್ದು, ನಿಮ್ಗೆ ಅಣ್ಣವರೇ ಕಳಿಸ್ಕೊಟ್ಟಿರೋ ಥರ ನನಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ ನೀವು ಅಣ್ಣವರ ಫ್ಯಾಮಿಲಿ ತುಂಬಾ ಆತ್ಮೀಯರು, ಬೇಕಾದವರು. ಸೊ ನನಗೂ ಬಹಳ ಖುಷಿ ಆಯಿತು, ಬಹಳ ಸಂತೋಷ ಆಯಿತು. ನಮಸ್ಕಾರ ಎಲ್ರಿಗೂ, ಧನ್ಯವಾದ. ಸೊ ನನ್ನ ಕಾಂಟ್ಯಾಕ್ಟ್ ನಂಬರು, ರವಿಶಂಕರ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಯಾರಿಗಾದ್ರೂ ಬುಕ್ಸ್ ಬೇಕಂದ್ರೆ ಫೋನ್ ಮಾಡಿ, ನಿಮಗೆ ತಲುಪಿಸ್ತೀವಿ ನಾವು. ನಾನೇ ತಲುಪಿಸ್ತೀನಿ, ಇಲ್ಲ ಅವರು ತಲುಪಿಸ್ತಾರೆ. ಧನ್ಯವಾದ, ನಮಸ್ಕಾರ. ಏನು ಜಿ ಸಮಾಚಾರ?